Hi friends, welcome to my channel. First time ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದು ಬಂದುಬಿಟ್ಟು ಗುರುವಾರದ ಲಾಗ್ ಫ್ರೆಂಡ್ಸ್. ಬೆಳಗ್ಗೆನೆ ನಮ್ಮ ಹುಡುಗಿ ಅನ್ನಕ್ಕೆಲ್ಲ ಇಟ್ಟಿದ್ಲು. ಆಮೇಲೆ ಕುಂಬಳಕಾಯಿ ದೋಸೆಗೆ ಹಾಕಿದ್ವಿ. ಕುಂಬಳಕಾಯಿ ಎಲ್ಲ ಸಣ್ಣದಾಗಿ ರಾತ್ರಿನೇ ಕಟ್ ಮಾಡಿಕ್ಕಿದ್ದೆ. ಆಮೇಲೆ ರುಬ್ಬೋದಕ್ಕೂ ಎಲ್ಲ ಮಸಾಲೆ ಇಟ್ಟಿದ್ದೆ. ಎಲ್ಲ ರುಬ್ಬಿಬಿಟ್ಟು ಆಮೇಲೆ ಅವಳು ಸ್ನಾನ ಮಾಡಿ ರೆಡಿ ಆಗೋಕ್ಕೆ ಹೋದ್ಲು. ನಾನು ಅದನ್ನ ಒಗ್ಗರಣೆ ಮಾಡಿಬಿಟ್ಟು ದೋಸೆ ಹಾಕ್ಕೊಡೋಣ ಅಂದ್ಬಿಟ್ಟು ಗೊಜ್ಜು ಮಾಡ್ತಾಯಿದ್ದೀನಿ, ಕುಂಬಳಕಾಯಿ ಗೊಜ್ಜು. ತರಕಾರಿ ಎಲ್ಲ ರಾತ್ರಿನೇ ಹೇಳಿದ್ನಲ್ಲ, ಕುಂಬಳಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಸಿವೆ ಹಾಕಿ ಒಂದು ಈರುಳ್ಳಿ ಕಟ್ ಮಾಡಿ, ಈರುಳ್ಳಿನೂ ಕಟ್ ಮಾಡ್ಕೊಂಡಿರಲಿಲ್ಲ, ಅದನ್ನ ಎಣ್ಣೆಗೆ ಇಟ್ಬಿಟ್ಟೇ ಒಗ್ಗರಣೆ ಎಣ್ಣೆ ನೋಡಿ ಬಿಸಿ ಆಗ್ತಾಯಿದೆ. ಹಿಂದೆನೇ ಅಲ್ಲಿ ಈರುಳ್ಳಿ ಕಟ್ ಮಾಡಿಕೊಂಡು ಹಾಗೆ ಹಾಕಿದೆ. ಒಂಚೂರು ಕಡಲೆಬೇಳೆ ಹಾಕ್ಬೇಕಾಯ್ತು, ಕಡಲೆಬೇಳೆ ಸಿಕ್ಕಲಿಲ್ಲ. ಹಾಗಾಗಿ ಎಣ್ಣೆ ಬೇರೆ ಸೀದೋಗಿತ್ತಲ್ವ, ಈ ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿದೆ. ಈರುಳ್ಳಿ ಹಾಕ್ಬಿಟ್ಟು ಆಮೇಲೆ ಕಾದ ತಕ್ಷಣ ಇದು ಕುಂಬಳಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಬೇಯಬೇಕು ಕುಂಬಳಕಾಯಿ. ನಾನು ಹಂಗೂ ಕುಕ್ಕರಲ್ಲಿ ಇಡೋಣ ಅಂದ್ಕೊಂಡೆ. ಕುಕ್ಕರಲ್ಲಿ ಎರಡರಲ್ಲಿ ಅನ್ನಕ್ಕೆ ಇಟ್ಬಿಟ್ಟಿದ್ಲು, ಒಂದು ಸಣ್ಣಕ್ಕಿ ಒಂದು ಡಿಬೋ ಅಕ್ಕಿನ. ಹಂಗಾಗಿ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಪಾತ್ರೆಯಲ್ಲಿ ಮಾಡಿದ್ರೂ ಆಗುತ್ತೆ ಇದು, ಕುಂಬಳಕಾಯಿ ಬೇಗನೆ ಬೆಂದೋಗುತ್ತೆ. ಸಣ್ಣ ಸಣ್ಣದಾಗಿ ಸುಮಾರು ಒಂದು ಮೀಡಿಯಮಾಗಿ ಕಟ್ ಮಾಡ್ಕೋಬೇಕು ಗೊಜ್ಜಿಗಾದರೆ. ನೀವು ಪಲ್ಯಕ್ಕಾದರೆ ಸಣ್ಣಕ್ಕೆ ಹೆಚ್ಕೋಬೇಕು. ಅದಕ್ಕೇನು ಮಸಾಲೆ ರುಬ್ಬಂಗಿಲ್ಲ, ಹಂಗೆ ಒಗ್ಗರಣೆ ಮಾಡಬೇಕು. ಇದಕ್ಕೆ ಅದೇ ಮಸಾಲೆ ರುಬ್ಕೊಂಡು ಗೊಜ್ಜು ಮಾಡ್ಕೋಬೇಕಾಗತ್ತೆ. ಅದು ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಂತೂ ನಮ್ಮ ತಾಯಿನೇ ನೆನಪು ಮಾಡಿಬಿಡ್ತು. ಇವಾಗ ನಮ್ಮ ತಾಯಿ ಇಲ್ಲ, ಆದರೂ ನಮ್ಮದು ಊರಲ್ಲಿ ಹಳ್ಳೀಲಿ ಹಿಂದ್ಗಡೆ ಹಿತ್ಲಲ್ಲೆಲ್ಲ ನೆಡೋರು. ಮನೆ ಮೇಲೆ ಹಬ್ಸಿ ಕುಂಬಳಕಾಯಿ, ಸೋರೆಕಾಯಿ, ಅಡ್ಲಕಾಯಿ, ಇದು ಚಪ್ಪರದ ಅವರೆಕಾಯಿ ಇದೆಲ್ಲನೂ ಬೆಳೀತಿದ್ರು. ನಾವು ಎಲ್ರಿಗೂ ಕೊಡೋರು, ಊರಲ್ಲಿ ಅಕ್ಕಪಕ್ಕದ ಮನೆಗೆಲ್ಲ ಕೊಟ್ಟು ಮಾಡೋರು. ಅದೆಲ್ಲ ನೆನಪು ಬಂತು ನನಗೆ ಈ ಕುಂಬಳಕಾಯಿ ನೋಡಿ. ಕುಂಬಳಕಾಯಿನಂತೂ ಒಂದು ಬೋಸಿ ತುಂಬ ಮಾಡಿಕ್ಬಿಟ್ಟು ಬೆಳಗ್ಗೆ ಸಂಜೆನವರೆಗೂ ದೋಸೆ ತಿನ್ನಬೇಕು ಕುಂಬಳಕಾಯಿ ಪಲ್ಯ ಮಾಡ್ಕೊಂಡು, ಆ ಥರ ಮಾಡಿಕೊಡ್ತಾಯಿದ್ರು ಫ್ರೆಂಡ್ಸ್. ಅದಂತೂ ನಮ್ಮ ಅಮ್ಮನ್ನ ನೆನಪು ಮಾಡಿ ನೆನೆಸ್ಕೊಂಡೆ, ಈ ಥರ ನಮ್ಮಮ್ಮ ಮಾಡಿಕೊಡ್ತಾಯಿದ್ರಲ್ವ ಗೊಜ್ಜನ್ನ ಅಂತ. ಹಾಗೆ ಗೊಜ್ಜು ಮಾಡಿ ಮತ್ತು ಆಮೇಲೆ ದೋಸೆ ಮಾಡಿದೆ. ನಮ್ಮ ಹುಡುಗಿ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರಲ್ಲ, ನಮ್ಮ ಮನೆಯವ್ರು ಆಟೋ ಓಡಿಸ್ತಾರೆ, ಹಂಗೆ ಡಬ್ಬಿಗೆ ಹಾಕ್ಕೊಡ್ಬೇಕಲ್ವ ಅಂದ್ಬಿಟ್ಟು ಗೊಜ್ಜ ಒಂದು ಕಡೆ ಬೇಯ್ತಾ ಇರಲಿ, ಈ ಕಡೆ ದೋಸೆಗೆ ಉಯ್ಬಿಡೋಣ, ರೆಡಿ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಸ್ಟೌವಲ್ಲಿ ಗೊಜ್ಜು ಬೇಯಲಿ ಅಂದ್ಬಿಟ್ಟು ಇಟ್ಬಿಟ್ಟು ಇನ್ನೊಂದು ಕಡೆ ದೋಸೆಗೆ ಹಾಕೋತಾ ಇದ್ದೀನಿ. ರೆಡಿ ಮಾಡಿ ಕೊಟ್ಟೆ. ಅವಳು ಸ್ನಾನ ಗೀನ ಮಾಡ್ಕೊಂಡು ಬಂದು ಡಬ್ಬಿ ತೊಗೊಂಡು ಹೋದ್ಲು. ಆಮೇಲೆ ಅವಳು ಹೋದ್ಮೇಲೆ ನನಗೆ ಕೆಲಸ ಸ್ವಲ್ಪ ರೆಡಿ ಮಾಡಿಕೊಟ್ಬಿಟ್ಟಿದ್ದೆ. ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಬಿಡೋಣ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದು ಅದು ಇದು ಇದ್ದೇ ಇರುತ್ತಲ್ವ ಮನೇಲಿ, ಮಾಡ್ಕೊಂಬಿಟ್ಟು ಆಮೇಲೆ ಅಂಗಡಿದು ಕೆಲಸ ಮಾಡೋಕ್ಕಾಗಲಿಲ್ಲ. ಅದು ನಮ್ಮ ತಂಗಿ ಮನೆಗೆ ಅಯ್ಯಪ್ಪ ಸ್ವಾಮಿ ಪೂಜೆಗೇನೋ ಭಜನೆ ಮಾಡ್ತಾರೆ ಬನ್ನಿ ಅಂತ ಹೇಳಿದರು ನಮ್ಮ ತಂಗಿಯವರ ನಾದಿನಿ. ಹಾಗಾಗಿ ಹೋಗೋಣ, ಇಲ್ಲೇ ಹತ್ರನೇ ಕಾಮಾಕ್ಷಿ ಪಾಳ್ಯದಲ್ಲಿ ಹೋಗೋಣ ಬಿಡು ಅಂದ್ಬಿಟ್ಟು ಏನು ಮಾಡಿದೆ, ಮನೆ ಕೆಲಸದಲ್ಲಿ ಸ್ವಲ್ಪ ಅಂಗಡಿ ಕೆಲಸ ಪೆಂಡಿಂಗ್ ಉಳಿಸ್ಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡೋಣ. ಆಮೇಲೆ ಹಾಲಲ್ಲೆಲ್ಲ ಲಗೇಜ್ ಆಗಾಗೆ ಇತ್ತು, ಅದನ್ನೆಲ್ಲ ರೂಮಿಗೆ ಶಿಫ್ಟ್ ಮಾಡೋಣ ಅಂದ್ಕೊಂಡು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿದೆ. ಅದು ರೂಮ್ದು ಕ್ಲೀನ್ ಮಾಡೋದೆಲ್ಲ ಲೆಂತಿ ಆಗಿಬಿಡುತ್ತೆ ವೀಡಿಯೋ ಅಂತ ಅದು ಹಾಕಿಲ್ಲ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ರೂಮ್ ಕ್ಲೀನ್ ಮಾಡೋದೆಲ್ಲ.
ಆಮೇಲೆ ಹಿಂಗೆ ಅವ್ರಿಗೆಲ್ಲ ಇಬ್ರಿಗೂ ಎಷ್ಟಾಗುತ್ತೋ ಅಷ್ಟು ದೋಸೆ ಸುಟ್ಟು ಕೊಟ್ಬಿಟ್ಟು ನಮಗೆ ಬೇಕಾದರೆ ಬಿಸಿ ಬಿಸಿಯಾಗಿ ಹಾಕ್ಕೊಳ್ಳೋಣ, ನಮ್ಮ ಅಪ್ಪಂಗೂ ನಮಗೂ ಆಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವ್ರಿಗೆ ಮಾತ್ರ ರೆಡಿ ಮಾಡಿಕೊಟ್ಟೆ, ಬಿಸಿ ಬಿಸಿಯಾಗಿ ಡಬ್ಬಿಗೆ ಹಾಕ್ಕೊಳ್ಳಿ ಅಂತ. ಅವ್ರು ರೆಡಿ ಮಾಡ್ಕೊಂಡು ಹೋದರು. ಆಮೇಲೆ ನಾನು ಮಾಮೂಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ತರಕಾರಿ ತಂದಿದ್ಲು ನಮ್ಮ ಹುಡುಗಿ ಒಂದಷ್ಟು. ತರಕಾರಿನ ಕ್ಲೀನ್ ಮಾಡ್ಕೋಬೇಕು, ಹಂಗಂಗೆ ಇಟ್ಬಿಟ್ರೆ ಅಲ್ಲೇ ಆಗ್ಬಿಡುತ್ತೆ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನೋಡ್ತಾಯಿದ್ದೆ. ನೋಡಿ, ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ಇವಾಗೆಲ್ಲ ರೆಡಿಯಾಗಿರೋದನ್ನು ಹೇಳ್ಬಿಟ್ಟು ಅವಳಿಗೆ ಎಲ್ಲ ಬಾಕ್ಸ್ಗೆ ಹಾಕೋ ನೀನು ಅಂದ್ಬಿಟ್ಟು ಕಳಿಸ್ದೆ. ಅವಳು ಹೋದ್ಮೇಲೆ ನಾನು ಈ ತರಕಾರಿ ಎಲ್ಲ ಜೋಡಿಸ್ಕೊಂಡೆ. ಅವಳು 10-10 ರೂಪಾಯಿ ಗುಡ್ಡೆ ತೊಗೊಬಂದಿದ್ಲು ನೋಡಿ, ಎಲ್ಲ 10-10 ರೂಪಾಯಿಗೆ ಎರಡೆರಡು ಕೊಟ್ಟಿದ್ದಾರೆ. ಬೀನ್ಸು, ಕ್ಯಾರೆಟು, ಹಾಗಲಕಾಯಿ, ದಪ್ಪ ಮೆಣಸಿನ್ಕಾಯಿ ಎಲ್ಲ ತೊಗೊಬಂದಿದ್ದಾಳೆ. ಈ ಸೀಮೆ ಬದನೆಕಾಯಿ ಯಾಕೆ ತಂದೆ ಅಂತ ಅಂದೆ, ಅದು ಸ್ವಲ್ಪ ಶೀತ ಅಲ್ವಾ ಅದಕ್ಕೆ, ಆದರೂ ಅವ್ಳಿಗೆ ಗೊತ್ತಾಗಲಿಲ್ಲ, ತೊಗೊಬಂದಿದ್ದಾಳೆ. ಆಮೇಲೆ ಎಲ್ಲ ನೆತ್ತಿ ಜೋಡಿಸ್ಬಿಟ್ಟು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕಿ ಇಟ್ಬಿಟ್ರೆ ನಮ್ಮ ಹುಡುಗಿ ಎತ್ತಿ ಒಣಗಾಕೋದೇ ಇಲ್ಲ. ಆಮೇಲೆ ಇನ್ನೇನು ಹಾಗೆ ಇದ್ದರೆ ಹಂಗೆ ಇದ್ಬಿಡುತ್ತೆ. ಆಮೇಲೆ ಬಿಸಿಲು ಬೇರೆ ಬರೋಲ್ಲ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಬಿಸಿಲಿಗೂ ಸ್ವಲ್ಪ ಪ್ರಾಬ್ಲಮ್ಮು. ಮರ ದೊಡ್ಡ ಮರ ಇದೆ, ಹಂಗಾಗಿ ಜಾಸ್ತಿ ಬಿಸಿಲು ಬರೋಲ್ಲ. ಆಮೇಲೆ ನಾನೇ ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನೇ ಎಲ್ಲ ಒಣಗಾಕಿ ರೆಡಿ ಮಾಡಿದೆ. ಆಮೇಲೆ ಅದು ರೂಮೆಲ್ಲ ಕ್ಲೀನ್ ಮಾಡಿದೆ. ಸಾಯಂಕಾಲ ಏನು ಅವಳು ಬರೋಷ್ಟ್ರಲ್ಲಿ ರೆಡಿ ಆಗೋಣ ಅಂದ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಆಮೇಲೆ ಒಣಗಿರೋ ಬಟ್ಟೆನೆಲ್ಲ ತೊಗೊಂಡು, ಅದು ನಮ್ಮ ಮನೇಲಿ ಬಿಸಿಲು ಬರದೇ ಇರೋ ಕಾರಣ ಜಾಸ್ತಿ ಒಂದು ದಿನಕ್ಕೆ ಒಣಗೋದೇ ಇಲ್ಲ, 2 ದಿನನಾದರೂ ಬೇಕು. ಆಮೇಲೆ ಸಾಯಂಕಾಲ 6 ಗಂಟೆಗೆ ಬಂದಳು ನಮ್ಮ ಹುಡುಗಿ, ರೆಡಿ ಆಗಿಬಿಟ್ಟು ಹೊರಟ್ವಿ. ಗಾಡಿ ತೊಗೊಂಡು ನಮ್ಮ ಹುಡುಗಿ ಗಾಡಿ ತೆಗಿತಾ ಇದ್ದಾಳೆ ನೋಡಿ. ಆಮೇಲೆ ಹೋಗ್ತಾ ಹತ್ರನೇ ಹೋಗ್ತಾಯಿದ್ದೀವಿ ನೋಡಿ ಗಾಡೀಲಿ. ಆಮೇಲೆ ಹೋಗ್ಬಿಟ್ಟು ಹೋದ್ವಿ ಮೇಲ್ಗಡೆ ಮಾಡಿ ಮೇಲೆ ಇದ್ದಿದ್ದು. ಸೀದಾ ಹೋದ್ವಿ. ಆಮೇಲೆ ಅಲ್ಲಿ ಹೋದ ತಕ್ಷಣವೇ ನೋಡಿ ಎಲ್ಲ ಬಂದು ಬಂದು ನಿಂತಿದ್ರು. ಅದು ಪಾದ ಪೂಜೆ ಮಾಡೋಕ್ಕೆ ಮಾಡಿಬಿಟ್ಟು ಒಳಗಡೆ ಕರ್ಕೊಳ್ಳೋದು. ನಾವು ಡೈರೆಕ್ಟಾಗಿ ಮನೆಗೆ ಹೋದ್ವಿ. ನೋಡಿ ಎಲ್ಲ ರೆಡಿ ಮಾಡಿದರು, ಇನ್ನೂ ದೀಪ ಹಚ್ಚಿರಲಿಲ್ಲ, ಎಲ್ಲ ರೆಡಿ ಮಾಡ್ತಾಯಿದ್ರು. ಅದು ನನಗೆ ವೀಡಿಯೋ ಮಾಡ್ಕೊಂಡ್ಲು. ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡಿದ್ದಾರೆ ನೋಡಿ ಅಯ್ಯಪ್ಪ ಸ್ವಾಮಿದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ಹೋದ ಸಲ ಇನ್ನೂ ಜಾಸ್ತಿ ಹೂಗಳಲ್ಲಿ ಮಾಡಿದರು, ಈ ಸಲ ಸಿಂಪಲ್ಲಾಗಾದ್ರೂ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇದೆಲ್ಲ ನೋಡಿಕೊಂಡು ಆಮೇಲೆ ಹಂಗೆ ಪೂಜೆ ಮಾಡೋಕ್ಕೆಲ್ಲ ಸುಮಾರು ಜನ ಬಂದಿದ್ದರು. ಅಯ್ಯಪ್ಪ ಸ್ವಾಮಿಯವರು ಮಾಲೆ ಹಾಕ್ಕೊಂಡಿರೋರು, ಅವ್ರಿಗೆ ಅವರು ನಮ್ಮ ತಂಗಿಯವ್ರ ನಾದಿನಿ ಮಗ ಪೂಜೆ ಮಾಡ್ತಾಯಿರೋದು. ಕಾಲು ತೊಳೆದು ಅದೇ ಮಾಮೂಲಿ ವಿಭೂತಿ ಇಕ್ಕಿ, ಅರ್ಶಿನ ಕುಂಕುಮ ಇಕ್ಕಿ, ಹೂವು ಹಾಕಿ ಎಲ್ಲನೂ ಮಾಡಿ ಊದ್ಗಡ್ಡಿ ಹಚ್ಚಿ ಕರ್ಪೂರ ಹಚ್ಚಿ ಪೂಜೆ ಮಾಡ್ತಾಯಿರುವಂಥದ್ದು. ಪೂಜೆ ಎಲ್ಲ ಮಾಡಿಬಿಟ್ಟು ಆದಮೇಲೆ ಮಾಮೂಲಿ ಎಲ್ಲ ಕಾಲು ಸಣ್ಣ ಮಾಡಿಕೊಂಡು ಆಮೇಲೆ ಮೇಲ್ಗಡೆ ಪೂಜೆಗೆ ಹೊರಟ್ರು. ಅದು 7:30 ಆಗಿತ್ತು ಅಂದ್ಕೊಳ್ಳಿ. ನಾವು 7 ಗಂಟೆಗೆ ಹೋದ್ವಿ, 7:30 ಆಯಿತು. ಪೂಜೆ ಸ್ಟಾರ್ಟ್ ಮಾಡೋದು 7:30 ಆಯಿತು. ಆಮೇಲೆ ಇದು ಮುಗಿಯುವಷ್ಟೊತ್ತಿಗೆ 11, 12 ಗಂಟೆ ಆಯಿತು ಫ್ರೆಂಡ್ಸ್. ಅಲ್ಲಿ ಮುಗಿಸಿ ಊಟ ಮಾಡಿ ಬರೋ ಅಷ್ಟರಲ್ಲಿ 12 ಗಂಟೆ ಮೇಲೆ ಆಗೋಗಿತ್ತು. ನಾವು ಹಂಗೂ ನಮ್ಮ ತಂಗಿ ಇಲ್ಲೇ ಇದ್ಕೊಂಡು ಹೋಗ್ರಿ ಬೆಳಗ್ಗೆ ಅಂತ ಇದ್ದರು. ನಾವು ಇನ್ನು ಬೆಳಗ್ಗೆ ಡ್ಯೂಟಿಗೆ ಲೇಟ್ ಆಗುತ್ತೆ ಅವಳಿಗೆ ಅಂದ್ಬಿಟ್ಟಿದ್ದೆ. ಅಲ್ಲ ಆಗಲ್ಲ ಹೋಗ್ತೀವಿ ಅಂತ. ನಮಗೆ ಒಂದೇ ಭಯ ಫ್ರೆಂಡ್ಸ್, ಬರಬೇಕಾದ್ರೆ ನಾಯಿಗಳೆಲ್ಲಿ ಓಡಿಸ್ಕೊಂಡಿದ್ದೆ ಬಂದ್ಬಿಡುತ್ತೋ ಅನ್ನೋ ಭಯ. ಆಮೇಲೆ 12 ಗಂಟೆ ಬೇರೆ ಆಗಿತ್ತಲ್ಲ, ಇನ್ನು ಆ ಕಡೆ ಪೋಲಿ ಹುಡುಗರು ಅವರು ಇವರು ಬಂದರೆ ಅನ್ನೋ ಟೆನ್ಷನ್ನು ಆದ್ರೂ ಪರವಾಗಿಲ್ಲ. ಆಮೇಲೆ ಗಾಡಿಗೆ ಬೇರೆ ಲೈಸೆನ್ಸ್ ಇಲ್ಲ, ಸಂದೀಪ್ ಅಂದಿಲ್ಲೇ ಬರಬೇಕು. ಹಂಗಾಗಿ ಹೆಂಗೋ ಬಂದೋ ಫ್ರೆಂಡ್ಸ್. ನೋಡಿ, ಈ ಥರ ಲಾಸ್ಟಲ್ಲಿ ದೀಪ ಹಚ್ಚಿ ಭಜನೆ ಸ್ಟಾರ್ಟ್ ಮಾಡಿದರು. ಭಜನೆದು ನಾನು ಡೈರೆಕ್ಟಾಗಿ ಲೈವಲ್ಲೇ ಹಾಕಿದ್ವಿ, ನೋಡಿದ್ದೀರಾ ಅನ್ಕೋತೀನಿ. ನೋಡಿ, ಈ ಥರ ಆಯಿತು ನಮ್ಮದು ಗುರುವಾರದಲ್ಲಿ ಆಗಿದ್ದು friends. Thank you for watching friends.